ಮೇಡಮ್, ಅಂದ್ರೆ ಅದು ಯಾವುದೋ ಒಂದು ರೀಲ್ ಮಾಡಿದ್ವಿ, ಅದು ಹಿಟ್ಟಾಯ್ತು, ಜನ ಹಂಗೆ ನೋಡಕ್ ಇಷ್ಟಪಡ್ತಾ ಇದ್ರು. ಸೊ ಅದಕ್ಕೋಸ್ಕರ ಮಾಡೋದಷ್ಟೇ. ನಾನು ಕುಡಿಯಲ್ಲ, ದಯವಿಟ್ಟು ನೀವು ಕುಡಿಬೇಡಿ.
ಗೋಸ್ಕರ ನಾನೇನೋ ಮಾಡ್ಬೇಕು, ಇವ್ರಿಗೋಸ್ಕರ ನಾನೇನೋ ಮಾಡ್ಬೇಕು, ಏನ್ ಮಾಡ್ಬೋದು, ಏನ್ ಮಾಡ್ಬೋದು? ಒಂದ್ CL7 licence ಅಂದ್ಬಿಟ್ಟು ಬಾರ್ ಓಪನ್ ಮಾಡಿ ಎಲ್ರಿಗೂ ಫ್ರೀಯಾಗಿ ಎಣ್ಣೆ ಹೊಡ್ಸ್ಬಿಟ್ಟು ಎಲ್ಲರೂ ಸಾಯಿಸ್ಬಿಡ್ತೀನಿ. ಹೊಡೀರಿ ಚಪ್ಪಾಳೆ.
ನಿನಗೆ ನೀನೇ ಸಾಟಿಲಿಲ್ಲ ಅಮ್ಮಯ್ಯ.
ಫುಟೇಜಸ್ಸು, ರಿಹರ್ಸಲ್ಸ್ ಟೈಮ್ ಫುಟೇಜಸ್ಸು, ನಾವು ಸುಮ್ಮನೆ ಅದನ್ನ ಎಡಿಟ್ ಮಾಡೋ ಒಂದು ಮ್ಯೂಸಿಕ್ ಹಾಕ್ಬಿಟ್ರೆ 100% ಹಿಟ್ ಆಗುತ್ತೆ. ವೆರಿ ಪರ್ಟಿಕ್ಯುಲರು ಕುಡ್ದೇ ಮಾಡಬೇಕು ಆ ಸೀನು ಅಂತ. ಬಟ್ ಕುಡ್ದು ಮಾಡಿದ ನೆಕ್ಸ್ಟ್ ದಿವಸ, ಮಗ ಇವತ್ತೇನು ಕುಡಿಬೇಡಕಣ ಹಂಗೆ ಮಾಡು ಅಂದ್ರೆ, ಏನು ಎಕ್ಸ್ಟ್ರಾ ಗಿಮಿಕ್ಸ್ ಎಲ್ಲ ಏನಿಲ್ಲ ನಮ್ಮ ಹತ್ರ. ಟ್ರೈಲರ್ ತೋರಿಸ್ಬೇಕು, ಜನಕ್ಕೆ ಇಷ್ಟಪಡಿಸ್ಬೇಕು, ಸಿನಿಮಾ ತೋರಿಸ್ಬೇಕು, ಜನಕ್ಕೆ ಇಷ್ಟಪಡಿಸ್ಬೇಕು ಅಷ್ಟೇ.
ಸೊ ವ್ಯೂಸ್ ಹೋಗಿರೋದು 200 300, 300-400 ಜನ ನೆಗೆಟಿವ್ ಕಮೆಂಟ್ಸ್ ಮಾಡಿದ್ದಾರೆ. ಸುಧಾಕರ್ ಇವನ್ ಸಿನಿಮಾ ಬರಲಿ, ಸೋಳೆ ಮಗನ್ ಸಿನಿಮಾ ಬರಲಿ, ಇವನ್ ಅಮ್ಮನ ಇವನ್ ಬರಲಿ, ಇವ್ನು ಹೆಂಗ್ ಬೆಳೀತಾನೆ ನೋಡ್ತೀವಿ ನಾವು ಅಂತ. ಸೊ ನನ್ಗೆ ಒಂದು ಅರ್ಥ ಆಗಿದ್ದೇನೆಂದ್ರೆ ಅದು ಪೇಯ್ಡ್ ಮಾರ್ಕೆಟಿಂಗ್ ಮಾಡಿಸಿರೋದು. ಯಾರು ಆಪೋಸಿಟ್ ಅವರು ಮಾರ್ಕೆಟಿಂಗ್ ಮಾಡಿಸಿರೋದು 100%.
ಅದ್ರ ಬಗ್ಗೆ ಏನಿಲ್ಲ ಮೇಡಮ್. ಇನ್ನ 100 ಸಲ ಕೇಳಿದ್ರು ಸಾರಿ ಕೇಳ್ತೀನಿ. ಅವ್ರು ದೊಡ್ಡವರು, ನಾನು ಚಿಕ್ಕವನು, ತಪ್ಪಾಗೋಗಿದೆ, ದಯವಿಟ್ಟು ಅದನ್ನ ಒಂದ್ಸಲಿ ನನ್ನ ಕ್ಷಮಿಸಿ, ನನ್ಗೆ ಒಂದು ಅವಕಾಶ ಕೊಡಿ ಅಂತ ಅವ್ರ ಫ್ಯಾನ್ಸಲ್ಲೂ ಕೇಳ್ಕೊಂತೀನಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ಚಂದನ. ಈಗ Amrutanjan ಸಿನಿಮಾ ಮೂಲಕ ಎಲ್ಲರನ್ನ ಕೂಡ ಎಂಟರ್ಟೈನ್ ಮಾಡೋದಕ್ಕೆ ಸಿನಿಮಾ ತಂಡ ರೆಡಿ ಆಗಿದೆ. ಇದೇ ಜಾನ್ 30ನೇ ತಾರೀಕೆ ರಿಲೀಸ್ ಕೂಡ ಆಗ್ತಾ ಇದೆ. ಸೊ ಇದ್ರ ಕುರಿತಾಗಿ ಮಾತನಾಡೋದಕ್ಕೆ ನಮ್ ಜೊತೆ ಸುಧಾಕರ್ ಗೌಡ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ಹೇಗಿದ್ದೀರಾ?
ಫುಲ್ ಆರಾಮ, ನೀವು ಆರಾಮ?
Super sir. ಈಗ ಪ್ರಮೋಷನ್ಸ್ ಎಲ್ಲ ಭರ್ಜರಿಯಾಗಿ ನಡೀತಿದೆ. ಎಲ್ಲಿ ನೋಡಿದ್ರು Amrutanjan ಸಿನಿಮಾ ಪ್ರಮೋಷನ್ಸ್ ಆಗ್ತಾ ಇದೆ. ಸೊ ಹೇಳಿ, ಏನೆಲ್ಲ ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ?
ಅಂದ್ರೆ ಅದೇ ಮ್ಯಾಮ್, ತುಂಬಾ ಏನು ಪ್ಲಾನಿಂಗ್ಸ್ ಇಲ್ಲ. ಟ್ರೈಲರ್ ಲಾಂಚ್ ಒಂದು ಪ್ಲಾನ್ ಮಾಡ್ಕೊಂಡಿದೀವಿ. ಯಾಕೆಂದ್ರೆ ನಮ್ದು ಮೇನ್ ಏನಂದ್ರೆ ಮೇನ್ ಇರೋದೇ ಟ್ರೈಲರ್. ಟ್ರೈಲರ್ ನೋಡಿದ್ಮೇಲೆ ಜನಕ್ಕೊಂದು ಹೈಪ್ ಕ್ರಿಯೇಟ್ ಆಗುತ್ತೆ ಸಿನಿಮಾ ಬಗ್ಗೆ, ಫುಲ್ ಫನ್ ಆಗಿದೆ ಅಂತ ಅವ್ರಿಗೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಕ್ರಿಯೇಟ್ ಆಗುತ್ತೆ. ಅದು ಬಿಟ್ಟರೆ ಒಂದಷ್ಟು ಪೇಯ್ಡ್ ಪ್ರೀಮಿಯರ್ಸ್ ಪ್ಲಾನ್ ಮಾಡ್ಕೊಂಡಿದೀವಿ ಒಂದು 4-5 ಥಿಯೇಟರ್ಸ್ ಅಲ್ಲಿ, ಬೇರೆ ಬೇರೆ ಡೇಸ್ ಅಲ್ಲಿ. ಸೊ ನಮಗೆ ಅದೇ ಮೇನ್, ಬೇರೆ ಏನು ಎಕ್ಸ್ಟ್ರಾ ಗಿಮಿಕ್ಸ್ ಎಲ್ಲ ಏನಿಲ್ಲ ನಮ್ಮ ಹತ್ರ. ಟ್ರೈಲರ್ ತೋರಿಸ್ಬೇಕು, ಜನಕ್ಕೆ ಇಷ್ಟಪಡಿಸ್ಬೇಕು, ಸಿನಿಮಾ ತೋರಿಸ್ಬೇಕು, ಜನಕ್ಕೆ ಇಷ್ಟಪಡಿಸ್ಬೇಕು ಅಷ್ಟೇ.
ಸರ್, ಯೂಶಲ್ ಆಗಿ ಅಂದ್ರೆ ನೀವು ಇನ್ಫ್ಲೂಯೆನ್ಸರ್, ನಿಮಗ್ ಗೊತ್ತಿರುತ್ತೆ ಹೇಗೆ ಪ್ರಮೋಟ್ ಮಾಡ್ಬೇಕು ಅಂತ. ಸೊ ಏನಾದ್ರು ಡಿಫ್ರೆಂಟ್ ಆಗಿ ಮತ್ತೆ ಕುಡಿಯೋದ್ರ ಮೂಲಕ ಯಾವ್ದಾದ್ರು ಪ್ರಮೋಷನ್ ಪ್ಲಾನ್ ಆಗಿದ್ಯಾ ಹೇಗೆ?
ಇಲ್ಲ, ಲಾಸ್ಟ್ 15 ಡೇಸಿಂದ ನಾನು 15 ಅಲ್ಲಿ ಆಲ್ಮೋಸ್ಟ್ ಒಂದು ಮಂತಿಂದ ನಾನು ಎವ್ರಿ ರೀಲ್ಸಲ್ಲಿ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ತುಂಬ ಮಿಲಿಯನ್ಸ್ ವ್ಯೂಸ್ ಹೋಗಿದೆ ವೀಡಿಯೋಸ್ ಎಲ್ಲ. ತುಂಬ ಜನಕ್ಕೆ ಈಗ ಅದೇ Amrutanjan ಬರ್ತಾ ಇದೆ ಅಂತ ಗೊತ್ತು, ಬಟ್ ಥಿಯೇಟರಿಗೆ ಬರೋಂಗೆ ಇನ್ನೇನಾದ್ರೂ ಪ್ರಮೋಟ್ ಮಾಡ್ಬೇಕು ಸಿನಿಮಾ.
ಸರ್, ಈಗ ಅಂದ್ರೆ ಶಾರ್ಟ್ ಫಿಲಿಮ್ ಇದು ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿತ್ತು, ವೈರಲ್ ಆಗಿತ್ತು. ಅದಾದ್ಮೇಲೆ ಒಂದಷ್ಟು short films ನ ಮಾಡಿದ್ರಿ ಎಲ್ಲ ಟೀಮ್ ಎಲ್ಲ ಸೇರ್ಕೊಂಡು, ಅದಕ್ಕೂ ಕೂಡ ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಈಗ ಸಿನಿಮಾ ಮೇಲೆ ಸಾಕಷ್ಟು ನಿರೀಕ್ಷೆಗಳಿರುತ್ತೆ, ಅಂದ್ರೆ small screen is different, big screen is different ಅಂತ. ಇದು ಮೊದಲನೇ ಪ್ರಯತ್ನ, ಮೊದಲನೇ ಹೆಜ್ಜೆ ದೊಡ್ಡ ಪರದೆಗೆ, ಹೇಳಿ ಇದ್ರ ಬಗ್ಗೆ.
ನಾನು ಅದೇ ಹೇಳ್ದಲ್ಲ ಮ್ಯಾಮ್, ನಮ್ಮ ಶಾರ್ಟ್ ಫಿಲಮ್ಸ್ನ ಯಾರು ಇಷ್ಟಪಟ್ಟಿದಾರಲ್ಲ, ಒಂದಷ್ಟು ಲಕ್ಷಾಂತರ ಜನ ನಮ್ಮ ಇಷ್ಟಪಡೋರು ಇದ್ದಾರೆ ನಮ್ಮ ಶಾರ್ಟ್ ಫಿಲಮ್ಸ್ ಕಂಟೆಂಟ್ಸ್ನ. ಅವರೆಲ್ಲ ಒಂದ್ಸಲಿ ಬಂದು ಸಿನಿಮಾ ನೋಡಿದ್ರೆ ನಾವು ಗೆದ್ಬಿಡ್ತೀವಿ ಸಿನಿಮಾನ. ಅವ್ರಿಗೆಲ್ಲ ಇಷ್ಟ ಆಗುತ್ತೆ. ಯಾಕೆಂದ್ರೆ ನಾವು ಅವ್ರನ್ನ ಮೈಂಡಲ್ಲಿ ಇಟ್ಕೊಂಡೆ, ಸೊ ಅವ್ರಿಗೇನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ಅದಕ್ಕಿನ್ನ ಒಂದ್ ಹೆಜ್ಜೆ ಜಾಸ್ತಿ ಮಾಡಿ ಸಿನಿಮಾ ಮಾಡಿದೀವಿ. ಅಂದ್ರೆ ಅವ್ರು ಏನೊಂದು ಕಾಮಿಡಿಯಾಗಿ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದೇ ಕಾಮಿಡಿ ಜೊತೆಗೆ ಒಂದು ಚಿಕ್ಕ ಎಮೋಷನ್ಸ್, ಲವ್ ಸ್ಟೋರಿನೆಲ್ಲ ಇದ್ ಮಾಡಿ ಮಾಡಿದೀವಿ. ಸೊ ಅವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಅವರು ಡೆಫಿನೆಟ್ಲಿ ಆಚೆ ಹೋದ್ಮೇಲೆ ಸಿನಿಮಾ ಚೆನ್ನಾಗಿದೆ ಅಂತ ಮೌತ್ ಆಫ್ ವರ್ಡ್ ಅಂತಾರಲ್ಲ, ಆ ಥರ ಹೋಗಿ ಸಿನಿಮಾ ಹಿಟ್ ಆಗುತ್ತೆ ಅನ್ನೋದು ನನ್ನ ಕಾನ್ಫಿಡೆನ್ಸ್.
ಸರ್, ಇನ್ನ ನಿಮ್ ಟೀಮೇ ಸಿಕ್ಕಾಪಟ್ಟೆ ನಗ್ಸುವಂತಹ ಒಂದು ಟೀಮ್. ಕಾರ್ತಿಕ್ ಅವರಾಗಿರ್ಬೋದು, ಗೌರವ್ ಅವರಾಗಿರ್ಬೋದು, ನೀವಾಗಿರ್ಬೋದು, ನೀವೆಲ್ಲ ಆಫ್ ಸ್ಕ್ರೀನ್ ಅಲ್ಲಿ ಹೆಂಗಿರ್ಬೋದು ಅನ್ನೋದು ನನ್ನ ಒಂದು ಇಮ್ಯಾಜಿನೇಷನ್ ಇದೆ. ಸೊ ಹೇಗಿತ್ತು off screen fun?
Off screen fun ಅಂದ್ರೆ ಅದನ್ನೇನಾದ್ರೂ ನಾವು 2 ಅವರ್ಸ್ ಸಿನಿಮಾ ಮಾಡ್ಬಿಟ್ರು ಹಿಟ್ ಆಗುತ್ತೆ. ನಿಮ್ಗೆ ಅರ್ಥ ಆಯ್ತಲ್ವಾ? ನಮ್ದು shooting time footages, rehearsals time footages, ನಾವು ಸುಮ್ಮನೆ ಅದನ್ನ ಎಡಿಟ್ ಮಾಡೋ ಒಂದು ಮ್ಯೂಸಿಕ್ ಹಾಕ್ಬಿಟ್ರೆ 100% ಹಿಟ್ ಆಗುತ್ತೆ. ಅಷ್ಟು ಎಂಜಾಯ್ ಮಾಡ್ತೀವಿ ಇಡೀ ಟೀಮ್ ನಾವು.
ಯಾವ್ದು ಸರ್ ಇಂಥದ್ ಮರೆಯಕ್ಕಾಗಲ್ಲ ಅನ್ನೋದು?
ನಾನು ಹೇಳ್ದಲ್ಲ, ಕುಡ್ದು ಮಾಡ್ಬೇಕಾಗಿರೋ ಸೀನಲ್ಲಿ ಒಂದ್ಸಲಿ ನಿಜವಾಗ್ಲೂ ಕುಡ್ಸಿದ್ರು. ಕುಡ್ಸಿ ಒಂದ್ 2-3 ದಿನ ಇತ್ತು ಅದು ಶೆಡ್ಯೂಲ್. ಎಷ್ಟು ನಾವು ಕೂಳೆ ಕೊಟ್ಟಿರ್ಬೇಕು ಅಂದ್ರೆ ಡೈರೆಕ್ಟರ್ ವೆರಿ ಪರ್ಟಿಕ್ಯುಲರ್, ಕುಡ್ದೇ ಮಾಡ್ಬೇಕು ಆ ಸೀನ್ ಅಂತ. ಬಟ್ ಕುಡ್ದು ಮಾಡಿದ ನೆಕ್ಸ್ಟ್ ದಿವಸ, ಮಗ ಇವತ್ತೇನ್ ಕುಡಿಬೇಡ ಕಣ, ಹಂಗೆ ಮಾಡು ಅಂದ್ರೆ. ನೀವು ಯೋಚನೆ ಮಾಡ್ಬೇಕು ನಾವ್ ಹೆಂಗೆಲ್ಲ ಕೂಳೆ ಕೊಟ್ಟಿರೋಣ ಟೀಮ್ಗೆ ಅಂತ.
ಯೂಶಲ್ ಆಗಿ ಸುಧಾಕರ್ ಅವ್ರು ಕುಡಿಯಲ್ಲ, ಅಭ್ಯಾಸ ಇಲ್ಲ. ಆದ್ರೂ ಕುಡುಕರು ರೀಲ್ಸ್ ಮಾಡ್ತಾರೆ.
ಮೇಡಮ್, ಅಂದ್ರೆ ಅದ್ ಯಾವ್ದೋ ಒಂದ್ ರೀಲ್ ಮಾಡಿದ್ವಿ, ಅದು ಹಿಟ್ಟಾಯ್ತು, ಜನ ಹಂಗೆ ನೋಡಕ್ ಇಷ್ಟ ಪಡ್ತಾ ಇದ್ರು. ಸೊ ಅದಕ್ಕೋಸ್ಕರ ಮಾಡೋದಷ್ಟೇ. ನಾನ್ ಕುಡಿಯಲ್ಲ, ದಯವಿಟ್ಟು ನೀವು ಕುಡಿಬೇಡಿ.
ಅಂಡ್ ಪ್ರಮೋಟ್ ಮಾಡ್ಬೇಡಿ ಸರ್.
ಅಲ್ಲ, ಅದೇ ನಾನು Entertainment ಅದ್ ನಾನು ಹಂಗೆ ನೋಡಿ ಅಂತಾನೆ ಹೇಳೋದು.
Entertainment.
ಯಾಕೆಂದ್ರೆ ಕುಡಿದ್ರೆ ಏನೆಲ್ಲ ಆಗತ್ತೆ ಅನ್ನೋ ಒಂದು ಪ್ರಾಬ್ಲಮ್ಸ್ ನ ಚೈಲ್ಡ್ಹುಡ್ ಇಂದನೂ ನಾನು ನೋಡ್ಕೊಂಡ್ ಬಂದಿರೋನು ಫ್ಯಾಮಿಲಿಲಿ, ಅಪ್ಪ ಅಮ್ಮ ಆ ವಿಷಯಗಳಲ್ಲಿ. ಸೊ ಅದನ್ನೊಂದು ಫನ್ ಆಗಿ ಮಾಡ್ತೀನಿ, ದಯವಿಟ್ಟು ಫನ್ ಆಗಿ ಮಾತ್ರ ತಗೊಳ್ಳಿ. ಅದನ್ನ ಸೀರಿಯಸ್ ಆಗಿ ತಗೊಂಡು ಅಥವಾ ಡ್ರಿಂಕ್ಸ್ ಮಾಡೋದು ಅದು ತುಂಬಾ, ನಾನು ಹೇಳೋದೇನು ಅಂದ್ರೆ, ಮಾಡಿದ್ರು ನಿಮ್ದೊಂದು ಕ್ಲೋಸ್ ಸರ್ಕಲ್ ಅಲ್ಲಿ, ಕ್ಲೋಸ್ಡ್ ಸ್ಪೇಸ್ ಅಲ್ಲಿ, ಲಿಮಿಟೆಡ್ ಆಗಿ ಇರ್ಬೇಕು ಅನ್ನೋದು. ಯಾಕೆಂದ್ರೆ ಆಚೆ ಬಂದು ನಿಮ್ಮಿಂದನೂ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ನಿಮ್ಗೂ ತೊಂದರೆ ಆಗ್ಬಾರ್ದು ಅನ್ನೋದೇ ನನ್ನ ಆಸೆ.
ಸರ್, ಇನ್ನ ಪೋಸ್ಟರ್ ನೋಡಿದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲರ ಕೈಯಲ್ಲೂ ಪರ್ಕೆ ಇದೆ, ಆಮೇಲೆ ಬಕೆಟ್ ಬ್ಯಾಗ್ ಗಳಿದೆ, ಅಂಡ್ ಎಲ್ಲರೂ ಲುಂಗಿ ಹಾಕೊಂಡಿದೀರಾ. ಹೇಳಿ ಸರ್, ಆ ಪೋಸ್ಟರ್ ಏನ್ ಕತೆ?
ಪೋಸ್ಟರ್ಸ್ ಅದು ಒಂದು ಅಟ್ರಾಕ್ಷನ್ ಕ್ರಿಯೇಟ್ ಮಾಡಕ್ಕೆ ಅಂತಾನೆ ಸಪ್ರೇಟ್ ಫೋಟೋ ಶೂಟ್ಸ್ ಮಾಡಿರೋದಷ್ಟೇ.
ಅಂದ್ರೆ ಬ್ಯಾಗ್ ಪರ್ಕೆ ಅಂತ.
ಸಿನಿಮಾದಲ್ಲಿ ಇರಲ್ಲ, ಸಿನಿಮಾದಲ್ಲಿ ಇರಲ್ಲ ಆ ಲುಕ್ಸ್. ಸಿನಿಮಾ ಬೇರೆ, ಅದು ಫೋಟೋ ಶೂಟ್ ಅದೇ ಒಂದು ಅಟ್ರಾಕ್ಟಿವ್ ಆಗಿರ್ಲಿ ಅಂತಾನೆ ಪ್ಲಾನ್ ಮಾಡಿ ಆ ತರ ಶೂಟ್ಗಳು ಮಾಡಿದೀವಿ. ಈ ಒಂದ್ ಮೂರ್ನಾಲ್ಕು ಪೋಸ್ಟರ್ಸ್ ಇದೆ ನಮ್ದು, ಎಲ್ಲ ಚೆನ್ನಾಗಿದೆ.
ಅಂದ್ರೆ ಇವಾಗ ಡೈರೆಕ್ಟರ್ ಹೇಳ್ತಾ ಇದ್ರು, ಅಂದ್ರೆ ಪೇರ್ಗಳು ಸಿನಿಮಾ ನೋಡ್ಬೇಕಂದ್ರೆ ಪಾಯಲ್ ಹಾಗೆ ಸುಧಾಕರ್ ಅವ್ರನ್ನ ನೋಡ್ಬೇಕು ಅಂದ್ರೆ ಏನ್ ಲಿವ್ ಇನ್ ರಿಲೇಶನ್ಶಿಪ್ ತರನ ಏನು ಅಂತ?
ಇಲ್ಲ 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 ಇಲ್ಲ, Love story.
ಒಂದು ಟಿಪಿಕಲ್ ಕಾಲೇಜ್ ಲವ್ ಸ್ಟೋರಿಗಳು ಇರುತ್ತಲ್ಲ, ಹುಡುಗ ಹುಡುಗಿದು, ಹುಡುಗಿ ಕ್ರಿಂಜ್, ಹುಡುಗಿ ಸಖತ್ ಪೊಸೆಸಿವ್, ಹುಡುಗ ಕೇರ್ಲೆಸ್, ಹುಡುಗಿ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ, ಹುಡುಗ ಅದನ್ನ ಮೀಟ್ ಮಾಡಕ್ ಆಗದೆ ಇರೋ ತರ.
ಕ್ರಿಂಜ್ ಆಗಿ.
ಅದು ಒಂದು ಚಿಕ್ಕ ಲವ್ ಸ್ಟೋರಿ. ಸೊ ಕಾಲೇಜ್ ಸ್ಟೂಡೆಂಟ್ಸ್ಗೆ ಅದು ಕನೆಕ್ಟ್ ಆಗುತ್ತೆ. ಗೌರವ್ ಭವ್ಯ ಒಂದ್ ಪೇರ್ ಇದೆಯಲ್ಲ, ಅದು ಫ್ಯಾಮಿಲಿ ಗಂಡ ಹೆಂಡತಿ ಕನೆಕ್ಟ್ ಆಗುತ್ತೆ. ಇನ್ನು ಕಾರ್ತಿಕ್ ಸಿಂಗಲ್ಸ್ ಹುಡುಗರು, ನೀವು ಕಾಲೇಜ್ ಹುಡುಗರು ಏನಿರ್ತಾರಲ್ಲ, ಇಲ್ಲ ಹೋಗಿ ಇವೆಲ್ಲ ಇಲ್ದೆ ಅವ್ರದೇ ಒಂದು ಹವಾ ಇರುತ್ತಲ್ಲ, ಆ ತರ ಬ್ಯಾಚ್ಗೆ ಕಾರ್ತಿಕ್ ರೆಪ್ರೆಸೆಂಟ್ ಮಾಡ್ತಾನೆ. ಸೊ ಓವರ್ ಆಲ್ ಎಲ್ಲಾ ವರ್ಗದವ್ರನ್ನು ಸಿನಿಮಾ ಕರ್ಸೋ ಅಂತ ಕಂಟೆಂಟ್ ಸಿನಿಮಾದಲ್ಲಿ ಇರುತ್ತೆ.
ಹಂಗಾದ್ರೆ ಸುಧಾಕರ್ ಅವರು ಎಕ್ಸ್ಪೀರಿಯನ್ಸ್ ಬೇಸ್ಡ್ ಮೇಲೆ ಆಕ್ಟ್ ಮಾಡಿದ್ದಾರೆ ಅಂತಾನ? ಕಾಲೇಜ್ ಟೈಮ್ ಅಲ್ಲಿ ಯಾವ್ದಾದ್ರು ಹುಡುಗಿ ಇದ್ಲಾ ಹೇಗೆ?
ಅದ್ ಎಲ್ರಿಗೂ ಇರುತ್ತೆ ಮೇಡಮ್, ಅದೇನ್ ಸ್ಪೆಷಲ್ ಅದ್ರಲ್ಲಿ? ನನ್ಗೂ ಇರುತ್ತೆ, ನಮ್ಗೂ ಇರುತ್ತೆ, ನಿಮ್ಗೂ ಇರುತ್ತೆ.
Crush love. ಓಕೆ, ಈಗ ಮತ್ತೆ ಎಮೋಷನಲ್ ಸೀಕ್ವೆನ್ಸ್ ಕೂಡ ಸಿನಿಮಾದಲ್ಲಿದೆ. ಅಂದ್ರೆ ನಗೋದ್ರ ಜೊತೆಗೆ ಒಂದಷ್ಟು ಅಳಿಸುವ ಪ್ರಯತ್ನ ಕೂಡ ಆಗಿದೆ. Because ಹಾಡಲ್ಲೇ ಗೊತ್ತಾಗತ್ತೆ ನಮ್ಗೆ ಎಷ್ಟು ಎಮೋಷನಲಿ ಇದೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಿಮ್ಗೆ ಇಷ್ಟ ಆಯ್ತಾ ಸಾಂಗು? ಸೊ ಅದು ಕೂಡ ಅಪ್ಪ ಅಮ್ಮಂಗ್ ಕನೆಕ್ಟ್ ಮಾಡೋ ಅಂತ ಒಂದು ಇದು. ಏನಂದ್ರೆ, ಯಾವೊಬ್ಬ ಸ್ಟೂಡೆಂಟ್ಸ್ಗಳಿಗಾಗ್ಲಿ ಒಬ್ಬ ಹುಡುಗಂಗೆ ಅವ್ರ ಅಪ್ಪ ಅಮ್ಮನ ವ್ಯಾಲ್ಯೂಸ್ ಗೊತ್ತಿರಲ್ಲ, ಅವ್ರು ಹಾಕೋ ಎಫರ್ಟ್ಸ್ ನ ತುಂಬಾ ಕೇರ್ಲೆಸ್ ಆಗಿ ತಗೊಂಡಿರ್ತಾರೆ, ಅವ್ರ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿರ್ತಾರೆ ನಮಗೋಸ್ಕರ ಅನ್ನೋದು ಒಂದಷ್ಟು ಪಾಯಿಂಟ್ಸ್ ನಾವು ಯಾವಾಗ್ಲೂ ರೆಕಗ್ನೈಸೇ ಮಾಡಲ್ಲ ಅವ್ರ ಎಫರ್ಟ್ಸ್ ನ. ಅದನ್ನ ಬೇಸ್ ಮಾಡಿ ಅಪ್ಪ ಮಗನ ರಿಲೇಶನ್ಶಿಪ್ ಮೇಲೆ ಮಾಡಿರೋದು ಆ ಒಂದು ಪೋರ್ಷನ್. ಸೊ ಅದು ಕನೆಕ್ಟ್ ಆಗುತ್ತೆ ಅಪ್ಪ ಅಮ್ಮ ಮಕ್ಳಿಗೆ, ಇಲ್ಲ ಮಕ್ಳಿಗೆ ಅವ್ರ ಅಪ್ಪ ಅಮ್ಮ ನೆನಪಾಗ್ತಾರೆ, ಅಪ್ಪ ಅಮ್ಮಂಗೆ ಮಕ್ಳು ನೆನಪಾಗ್ತಾರೆ ಒಂದು ಪೋರ್ಷನ್ ಆಫ್ the ಸಿನಿಮಾದಲ್ಲಿ. ಸೊ ಅದು ಚೆನ್ನಾಗಿರುತ್ತೆ.
ಸರ್, ಈ ಹಿಂದೆ ನಾನು ನಿಮ್ಮನ್ನ ಮಾತಾಡ್ಸಿದಾಗ ಆಲ್ಮೋಸ್ಟ್ ಒಂದ್ 2 ಇಯರ್ಸ್ ಹತ್ತತ್ರ ಆಗ್ತಾ ಇದೆ ಅನ್ಸುತ್ತೆ. ಆಗ ಹೇಳಿದ್ರಿ ನೀವು Amrutanjan ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಅಂದ್ರೆ 2 ವರ್ಷಕ್ಕೂ ಜಾಸ್ತಿ ಟೈಮ್ ತಗೊಂಡಿದೆ ಸಿನಿಮಾ ಬರೋದಕ್ಕೆ. ಏನೆಲ್ಲ ಹಾರ್ಡ್ಶಿಪ್ಸ್ ಇತ್ತು, ಸ್ಟ್ರಗಲ್ಸ್ ಇತ್ತು? ಸಿನಿಮಾ ಮಾಡೋದು ಸಾಕಷ್ಟು ಜನ ಈಸಿ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಹಾರ್ಡ್ಶಿಪ್ ಅನ್ನೋ ಥರ ಏನಿರ್ಲಿಲ್ಲ. ಒಂದು ವರ್ಷ ಸ್ಕ್ರಿಪ್ಟ್ ಮಾಡಿದ್ರು ಅದಕ್ಕೆ ಅಂತ, 3 ಮಂತ್ಸ್ ರಿಹರ್ಸಲ್ಸು, ಮತ್ತೆ ಶೂಟ್ ಒಂದು 6 ಮಂತ್ಸ್. ನೀವೇ ನೋಡಿ, ಇಲ್ಲೇ ಆಗೋಯ್ತು ಒಂದು ಮುಕ್ಕಾಲು ವರ್ಷ. ಅದಾದ್ಮೇಲೆ ನಾವು ಒಂದು ಡಿಸ್ಟ್ರಿಬ್ಯೂಟರ್, ಒಳ್ಳೆ ಡಿಸ್ಟ್ರಿಬ್ಯೂಟರ್ಗೆ ಸಿನಿಮಾ ಕೊಡಬೇಕು ಅಂತ ಒಂದು 6 ತಿಂಗಳು ಕಷ್ಟ ಬಿದ್ದಿದೀವಿ. ಸೊ ಇವಾಗ ಅವ್ರು ಸಿಕ್ಕಿದ್ರು, ಜಯಣ್ಣ ಫಿಲಮ್ಸ್ ಅವರು. ಒಳ್ಳೆ ಡಿಸ್ಟ್ರಿಬ್ಯೂಟರ್ ಕೈಗೆ ಸಿನಿಮಾ ಹೋಗಿದೆ. ಅದಾದ್ಮೇಲೆ ಸಿನಿಮಾಗೆ ರೆಡಿ ನವೆಂಬರ್ ಅಲ್ಲಿ ಮಾಡೋಣ ಅಂದ್ಕೊಂಡ್ವಿ. ತುಂಬಾ ಸಿನಿಮಾಗಳಿತ್ತು, ಥಿಯೇಟರ್ಸ್ ಸೆಟಪ್ ನಮ್ಗೆ ಪ್ರಾಪರ್ ಆಗಿ ಸಿಗಲ್ಲ ಅಂತ ಗೊತ್ತಾಯ್ತು. ಒಳ್ಳೆ ಸಿನಿಮಾ ಮಾಡಿ ಅರ್ಜೆಂಟ್ ಅಲ್ಲಿ ಹಾಳ್ ಮಾಡ್ಕೋಬಾರ್ದು ಅನ್ನೋದಕ್ಕೆ ಇನ್ನೂ 3 ಮಂತ್ಸ್ ಮತ್ತೆ ವೆಯ್ಟ್ ಮಾಡಿ ಇವಾಗ ರೆಡಿ ಇಟ್ಕೊಂಡಿದೀವಿ. ಸೊ ಅದಕ್ಕೋಸ್ಕರ ಜಾನ್ 30th ಬರ್ತಾ ಇದೀವಿ. ಟ್ರೈಲರ್ ಕೂಡ ರೆಡಿ ಇದೆ. ಟ್ರೈಲರ್ ಬಿಟ್ಟಾಗಂತೂ ಸಿನಿಮಾ ಬಗ್ಗೆ ಇನ್ನೊಂದು ಹೈಪ್ ಕ್ರಿಯೇಟ್ ಆಗುತ್ತೆ. ಡೆಫಿನೆಟ್ಲಿ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ನಮ್ ಕಾನ್ಫಿಡೆಂಟ್.
ಅಂಡ್ ಮತ್ತೆ ನೀವು ಮಾರ್ಟಿನ್ ಸಿನಿಮಾಗೆ ಸಾರಿ ಕೇಳಿದ್ದೆ, ಆದ್ರೂ ಕೂಡ ಜನ ನನ್ನ ಬಿಡ್ತಾ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಕಮೆಂಟ್ಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರಿ. ಮತ್ತೆ ಇದಕ್ಕೆ ಕ್ಲಾರಿಟಿ ಕೊಡೋದೇನಾದ್ರೂ ಇದೆಯಾ?
ಅದ್ರ ಬಗ್ಗೆ ಏನಿಲ್ಲ ಮೇಡಮ್. ಇನ್ನ 100 ಸಲ ಕೇಳಿದ್ರು ಸಾರಿ ಕೇಳ್ತೀನಿ. ಅವ್ರು ದೊಡ್ಡವರು, ನಾನು ಚಿಕ್ಕವನು, ತಪ್ಪಾಗೋಗಿದೆ, ದಯವಿಟ್ಟು ಅದನ್ನ ಒಂದ್ಸಲಿ ನನ್ನ ಕ್ಷಮಿಸಿ, ನನ್ಗೆ ಒಂದು ಅವಕಾಶ ಕೊಡಿ ಅಂತ ಅವ್ರ ಫ್ಯಾನ್ಸ್ ಅಲ್ಲೂ ಕೇಳ್ಕೊಂತೀನಿ ಅಷ್ಟೇ. ನಿಮ್ಗೆ ಸಿನಿಮಾ ಬಂದು ನೋಡಿ, ನಿಮ್ಗೂ ಸಿನಿಮಾ ಇಷ್ಟ ಆಗುತ್ತೆ ಅನ್ಸುತ್ತೆ. ಹೋಗ್ಲಿ ಬಿಡು, ಹುಡುಗ ತಪ್ಪು ಮಾಡೋನೆ, ಬಟ್ ಒಳ್ಳೆ ಪೊಟೆನ್ಷಿಯಲ್ ಇದೆ, ಅವ್ನಿಗೆ ಸಪೋರ್ಟ್ ಮಾಡಿದ್ರೆ ಒಳ್ಳೆ ಸಿನಿಮಾ ಮಾಡ್ತಾನೆ ಅಂತ ಅವ್ರಿಗೂ ಅನ್ಸುತ್ತೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. Thank you.
Sir, ಈಗ ಕೊನೆಯದಾಗಿ ಆಡಿಯನ್ಸ್ಗೆ ಏನ್ ಹೇಳ್ತೀರಾ ನಿಮ್ಮ ಸಿನಿಮಾ ಬಗ್ಗೆ, ಹಾಗೆ ಪಾತ್ರಗಳ ಬಗ್ಗೆ ಹೇಳ್ಬೋದಂದ್ರೆ? ಇವಾಗ ಸಾಕಷ್ಟು ಹೇಳ್ತಾರೆ, ಅಂದ್ರೆ ಇಡೀ ವಿಶ್ವನೇ ನಮ್ಮ ಕರ್ನಾಟಕ, ಅಂದ್ರೆ ನಮ್ಮ Kannada Cinema ಕಡೆಗೆ ತಿರುಗ್ ನೋಡ್ತಾ ಇದೆ, because ಅಂತ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಗೆಲ್ತಾ ಇದೆ ನಮ್ಮ ಕನ್ನಡದಲ್ಲಿ. ಸೊ ಅದ್ರ ಬಗ್ಗೆ.
ಸೊ ಅದೇ, ಕಂಟೆಂಟ್ ಚೆನ್ನಾಗಿದ್ರೆ ಯಾವ ಲ್ಯಾಂಗ್ವೇಜ್ ಆದ್ರೂ ಸರಿ ಸಿನಿಮಾ ಗೆಲ್ಲುತ್ತೆ ಅನ್ನೋದೊಂದು. ಅದೇ ಥಿಯೇಟರ್ಸ್ಗೆ ಜನನ ಕರ್ಸೋದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಅಂದ್ರೆ ಅವ್ರಿಗೇನೋ ಒಂದು ಅವ್ರಿಗೆ ಹೈಪ್ ಕ್ರಿಯೇಟ್ ಮಾಡ್ಬೇಕಲ್ವಾ, ಯಾಕೆ ಈ ಸಿನಿಮಾ ನೋಡ್ಬೇಕು ಅಂತ ಅವ್ರಿಗೆ ಅನ್ಸ್ಬೇಕು, ಅದನ್ನ ಮಾಡಬೇಕು. ಸೊ ಡೆಫಿನೆಟ್ಲಿ ಅದನ್ನ ಮಾಡ್ತೀವಿ ಅಂದ್ಕೊಂಡಿದೀವಿ. ಸೊ ಸಿನಿಮಾ ಚೆನ್ನಾಗ್ ಆಗುತ್ತೆ, ನೋಡೋಣ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ.
ನೆಕ್ಸ್ಟ್ ಯಾವೆಲ್ಲ ಪ್ರಾಜೆಕ್ಟ್ಸ್?
ನೆಕ್ಸ್ಟ್ ಏನಿಲ್ಲ ಮೇಡಮ್, ಇನ್ನೊಂದು ಸಿನಿಮಾ ಪ್ಲಾನ್ ಮಾಡ್ಕೊಂಡಿದ್ದೀನಿ, ಯುಗಾದಿಗೆ ಮುಹೂರ್ತ, ನೋಡೋಣ.
ಓಕೆ, ಫುಲ್ ಹಾಗೆ ಒಳ್ಳೊಳ್ಳೆ ಸಿನಿಮಾಗಳು ನಿಮಗ್ ಸಿಗ್ತಾ ಹೋಗ್ಲಿ ಅಂಡ್ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ನಿಮ್ಮ Amrutanjan ಸಿನಿಮಾ ಕಾಣ್ಲಿ ಅಂತ ಹೇಳ್ತಾ, thank you, thank you so much ಇಷ್ಟೊತ್ತು ಮಾತನಾಡಿದ್ದಕ್ಕೆ.
Thank you ma'am, thank you so much, thank you.